ಸರ್ಪಂಗಳ ಅಂಗನವಾಡಿ ಸಹಾಯಕಿಗೆ ನಿವೃತ್ತ ಜೀವನಕ್ಕೆ ಬೀಳ್ಕೊಡುಗೆ. ಎನ್ಮಕಜೆ ಗ್ರಾಮ ಪಂಚಾಯತಿನ ಸರ್ಪಂಗಳ ಅಂಗನವಾಡಿಯಲ್ಲಿ ಸುದೀರ್ಘ ಕಾಲ ಸಹಾಯಕಿಯಾಗಿ ಸೇವೆಗೈದು ನಿವೃತ್ತರಾಗುತ್ತಿರುವ ಸುನಂದ ವೈ ಅವರಿಗೆ ಅಂಗನವಾಡಿ ರಕ್ಷಕರ ಹಾಗೂ ಊರವರ ಪರವಾಗಿ ಬೀಳ್ಕೊಡುಗೆ ಸಮಾರಂಭ ಜರುಗಿತು. ವಾರ್ಡ್ ಸದಸ್ಯೆ ಹಾಗೂ ಅಂಗನವಾಡಿ ಅಧ್ಯಾಪಕಿಯಾದ ಕುಸುಮಾವತಿ ಟೀಚರ್ ಸಭೆಯ ಅಧ್ಯಕ್ಷತೆ ವಹಿಸಿದ್ದರು. ಡಾಕ್ಟರ್ ಕಿಶೋರ್ ಕುಮಾರ್ ರೈ ಶೇಣಿ ಅಭಿನಂದನಾ ಭಾಷಣಗೈದರು. ಜೂನಿಯರ್ ಹೆಲ್ತ್ ಇನ್ಸ್ಪೆಕ್ಟರ್ ಸಜಿತ್, ಬನ್ಪುತಡ್ಕ ಶಾಲಾ ಮುಖ್ಯೋಪಾಧ್ಯಾಯ ಸಾಜು ಟಿವಿ, ಐಸಿಡಿಎಸ್ ಸೂಪರ್ವೈಸರ್ ಪ್ರೇಮಲತಾ, ಸಾಮಾಜಿಕ ಮುಂದಾಳು ಸಂಶುದ್ದೀನ್, ಮಾಜಿ ಪಂಚಾಯತ್ ಸದಸ್ಯ ಶಂಕರ್ ಎಂಎಸ್, ಭವಾನಿ ವೈ, ವಂದಿತಾ ಬಿ ಮಾತನಾಡಿದರು. ಅಂಗನವಾಡಿ ಮಕ್ಕಳು ಪ್ರಾರ್ಥನೆಗೈದರು. ಸಿಡಿಎಸ್ ಸದಸ್ಯೆ ಸರಸ್ವತಿ ವಂದಿಸಿದರು.
ಶ್ರೀ ಅಪ್ಪು ಪಾಟಾಳಿ ಹಾಗೂ ಪೊನ್ನುಂಜಿ ದಂಪತಿಗಳ ಪ್ರಥಮ ಸುಪುತ್ರಿಯಾಗಿ ತಾರೀಕು ಐದು ಐದು ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಜನಿಸಿದ ತಾವು ದಿವಂಗತ ಶ್ರೀ ರಾಮಪಾಟಾಳಿ ಎಂಬವರನ್ನು ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ವಿವಾಹವಾಗಿದ್ದು, ಮಕ್ಕಳು ಚಂದ್ರಹಾಸ, ಉದಯಕುಮಾರ್ ಮತ್ತು ರವಿರಾಜ್ ಇವರ ಕುಟುಂಬದೊಂದಿಗೆ ನೆಮ್ಮದಿಯ ಜೀವನ ನಡೆಸಿಕೊಂಡು ಬಂದಿರುತ್ತೀರಿ. ವೃತ್ತಿ ಜೀವನ. ನೀವು ಏಳ್ಕನಂಗಡಿ ಅಂಗನವಾಡಿಯಲ್ಲಿ ತಾತ್ಕಾಲಿಕ ಸಹಾಯಕಿಯಾಗಿ ತಮ್ಮ ವೃತ್ತಿ ಜೀವನವನ್ನು ಆರಂಭಿಸಿ ದಿನಾಂಕ ಒಂದು ನಾಲ್ಕು ಎರಡು ಸಾವಿರದ ಐದರಲ್ಲಿ ಬಾಳೆಮೂಲೆ ಅಂಗನವಾಡಿಯಲ್ಲಿ ಶಾಶ್ವತ ಸಹಾಯಕಿಯಾಗಿ ಒಂದೂವರೆ ವರ್ಷ ಕಾರ್ಯನಿರ್ವಹಿಸಿ ದಿನಾಂಕ ಹದಿನೈದು ಹನ್ನೆರಡು ಎರಡು ಸಾವಿರದ ಆರರಲ್ಲಿ ಸರ್ಪಂಗಳ ಅಂಗನವಾಡಿಯಲ್ಲಿ ಸಹಾಯಕಿಯಾಗಿ ಕಾರ್ಯನಿರ್ವಹಿಸಿರುವಿರಿ. ಇಪ್ಪತ್ತೆರಡು ವರ್ಷಗಳ ಕಾಲ ಅಂಗನವಾಡಿ ಸಹಾಯಕಿ ಕೆಲಸವನ್ನು ನಿರ್ವಹಿಸಿ ಇದೀಗ ವೃತ್ತಿ ಜೀವನದಿಂದ ನಿವೃತ್ತಿ ಹೊಂದಿರು ಹೊಂದುತ್ತಿದ್ದೀರಿ. ನಿಮ್ಮ ಜೀವನವು ಆಯುರಾರೋಗ್ಯ ಸುಖ ಸಂಪತ್ತುಗಳಿಂದ ಕೂಡರಲಿ ಕೂಡಿರಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತೇವೆ.
ಮೂಲೆ ಅಂಗನವಾಡಿಯಲ್ಲಿ ಅವರು ಕೆಲಸವನ್ನು ಮಾಡಿದ್ದಾರೆ. ಅದೇ ರೀತಿ ಇಲ್ಲಿ ಸರ್ಪಂಗಲದಲ್ಲಿ ಹೊಸತಾಗಿ ಎರಡು ಸಾವಿರದ ಆರು ಡಿಸೆಂಬರಲ್ಲಿ ನಮ್ಮ ಈ ಅಂಗನವಾಡಿಯು ನಮ್ಮ ವನ್ಪುತಡ್ಕ ಶಾಲೆಯಲ್ಲಿ ಆರಂಭವಾಯಿತು. ಅಂದಿನಿಂದ ಇಂದಿನವರೆಗೆ ನಮ್ಮೊಟ್ಟಿಗೆ ಸುನಂದಕ್ಕ ಈ ಅಂಗನವಾಡಿಯ ಕೆಲಸವನ್ನು ಮಾಡ್ತಾ ಇದ್ರು. ಹಾಗೆ ಸುಮಾರು ಹದಿನೆಂಟು ಹತ್ತೊಂಬತ್ತು ವರ್ಷಗಳ ಸರ್ವಿಸ್ ಅವರಿಗಿರುತ್ತದೆ.
ಅಷ್ಟು ವರ್ಷ ಕೆಲಸ ಮಾಡಿ ಅಲ್ಲಿಂದ ಹೊರಗೆ ಹೋಗ್ಬೇಕು, ಈ ಮಕ್ಕಳ ಜೊತೆ ಇರ್ಬೋದು ಅಥವಾ ಅಲ್ಲಿಯ ಒಡನಾಡಿಗಳ ಜೊತೆಗೆ ಇರ್ಬೋದು, ಇದ್ದು ಟೀಚರ್ ಇರ್ಬೋದು, ಮಕ್ಕಳು ಇರ್ಬೋದು, ಪೇರೆಂಟ್ಸ್ ಇರ್ಬೋದು, ಆ ಜವಾಬ್ದಾರಿ ಇರುವವರು ಅಂದ್ರೆ ಒಂದು ಅಮ್ಮನ ಮನೆಯಲ್ಲಿ ಯಾವ ರೀತಿಯಲ್ಲಿ ಅಮ್ಮ ಕೆಲಸ ಮಾಡ್ತಾರೋ ಆ ಜವಾಬ್ದಾರಿಯನ್ನೇ ಮಾಡ್ತಾ ಬಂದವರು ನಮ್ಮ ಹಿರಿಯವರಾಗಿರುವಂತ ಸುನಂದಕ್ಕನವರು.
ഞാൻ ഈ അംഗൻവാടി സ്കൂൾ പ്രവർത്തിക്കുന്നു, അതിന് പ്രത്യേക കെട്ടിടമൊന്നുമില്ല, ഇവിടെ എന്താ ഇങ്ങനെ എന്നൊക്കെ ചിന്തിച്ചു. എനിക്ക് എൻ്റെ മനസ്സ് അങ്ങനെ വന്നത്. കാരണം കുറെ പിന്നീട് കുറെ വർഷം കഴിഞ്ഞിട്ടാണ് ഇവിടെ ഈ ഇതൊക്കെ എടുത്ത് വന്നത്. ആ സമയത്ത് ആദ്യം പരിചയപ്പെട്ട ഇവർ തന്നെയാണ് എൻ്റെ ഓർമ്മയിൽ. അവരുടെ വീടുമായിട്ട് ബന്ധമുണ്ടായിരുന്നു എനിക്ക്. ഞാൻ വണ്ടിയെ കൊണ്ടൊക്കെ ആ സ്വന്തക്കാരെ വീട്ടിലായിരുന്നു. അങ്ങനെ അവിടെ നല്ല ബന്ധമുണ്ടായിരുന്നു. പിന്നീട് ഇങ്ങോട്ടായ ശേഷം കുറച്ച് മാറ്റം വന്നു. ഞാനിപ്പോ കാണുന്ന കുറവായിരുന്നു. രാവിലെ വരുന്നു വല്ലപ്പോഴേ കാണാറുള്ളൂ.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.